ಆ, ನಮಸ್ಕಾರ. ಈಗ ನಮ್ಮ ಜೊತೆ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಭೈರಪ್ಪ ಅವರು ಇದ್ದಾರೆ. ಈಗ ಮುಖ್ಯ ವಿಷಯ ಏನಂದರೆ, ನಿವೃತ್ತ ನೌಕರರ ಆರೋಗ್ಯ ಯೋಜನೆಗಳ ಬಗ್ಗೆ ಒಂದು ವಿಶೇಷ ಮಾಹಿತಿಯನ್ನು ಅವರೀಗ ಹಂಚಿಕೊಳ್ತಾ ಇದ್ದಾರೆ. ಸರ್ಕಾರದ ಯಾವ ಹಂತದಲ್ಲಿ ಆರೋಗ್ಯ ಯೋಜನೆ ಬಗ್ಗೆ ಯಾವ ಹಂತದಲ್ಲಿದೆ ಮತ್ತು ಅದರ ಪ್ರಗತಿ ಹೇಗಿದೆ ಮತ್ತು ನಿವೃತ್ತ ನೌಕರರು ನಿವೃತ್ತ ನೌಕರರಿಗೆ ಇದರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಬಗ್ಗೆ ಮಾಹಿತಿ ಹಂಚ್ಕೊಳ್ತಾ ಇದ್ದಾರೆ. ಹೇಳಿ ಸರ್, ನಿವೃತ್ತ ನೌಕರರ ಆರೋಗ್ಯ ಯೋಜನೆ ಬಗ್ಗೆ ಏನು ಮಾಹಿತಿ ಇದೆ ನಿಮ್ಮ ಹತ್ರ, ಏನು ಹಂಚ್ಕೊಳ್ತಾ ಇದ್ದೀರಿ, ಏನು ಅಪ್ಡೇಟ್ ಇದೆ?
ಸನ್ಮಾನ್ಯ ರಾಜ್ಯದ ಎಲ್ಲ ನಿವೃತ್ತಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರಿಯ ಪಿಂಚಣಿದಾರರ ಸದಸ್ಯರುಗಳೇ, ಸರ್ಕಾರಿ ನಿವೃತ್ತ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಸಾಕಷ್ಟು ತಿಂಗಳುಗಳಿಂದ ಮತ್ತು ಎರಡು ಮೂರು ವರ್ಷಗಳಿಂದ ಕೂಡ ಸರ್ಕಾರದ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ ಮತ್ತು ಮಾಡೋದನ್ನು ಕೂಡ ಬರ್ತಾ ಇದ್ದೇವೆ. ಸೊ ಇದರ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ, ಸರ್ಕಾರದ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಸಾಕಷ್ಟು ಚರ್ಚೆಗಳಾಗಿದೆ. ಸಂಬಂಧಪಟ್ಟಂಥ ಕಡತವೂ ಕೂಡ ಆರ್ಥಿಕ ಇಲಾಖೆಯಿಂದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆಗಳಿಗೆ ಸುಧಾರಣೆ ಇಲಾಖೆಗೆ ತಲುಪಿದೆ. ಹಿಂದೆ ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆಯನ್ನು, ಸಂಧ್ಯಾ ಕಿರಣ ಯೋಜನೆಯನ್ನು ಸರ್ಕಾರಿ ನಿವೃತ್ತ ನೌಕರರಿಗೆ ಜಾರಿಗೊಳಿಸಿದರೆ ಏನು ವೆಚ್ಚವಾಗುವುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಸರ್ಕಾರದ ಮಟ್ಟದಲ್ಲೇ ಅಂಕಿಅಂಶಗಳನ್ನು ಮಾಡಿದರು. ಈಗ ಮತ್ತೊಮ್ಮೆ ಇದೇ ಯೋಜನೆಗೆ ಸಂಬಂಧಪಟ್ಟಂತೆ ಏಳನೇ ವೇತನ ಆಯೋಗದ ವರದಿ ಈಗಾಗಲೇ ನಿವೃತ್ತ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಪರಿಷ್ಕರಣೆ ಆಗಿರುವ ಹಿನ್ನೆಲೆಯಲ್ಲಿ ಶೇಕಡ ಮೂಲ ಮೂಲ ಪಿಂಚಣಿಯಲ್ಲಿ ಶೇಕಡ ಒಂದರಷ್ಟು ಪಿಂಚಣಿಯನ್ನು ಈ ಒಂದು ಆರೋಗ್ಯ ಭಾಗ್ಯ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ಕಡಿತವಾದರೆ ಎಷ್ಟು ಹಣ ಸಂದಾಯವಾಗುವುದು ಅನ್ನತಕ್ಕಂಥ ಅಂಕಿಅಂಶಗಳನ್ನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಮಾಹಿತಿಯನ್ನು ಕೇಳಿದೆ. ಇದರ ಬಗ್ಗೆ ಈಗ ತಾನೇ ಆರೋಗ್ಯ ಸೌಧಕ್ಕೆ ಹೋಗಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮತ್ತು ಏನು ಒಂದು ಅಂಕಿಅಂಶಗಳನ್ನು ಕೇಳಿದ್ದಾರೆ, ಅದರ ಬಗ್ಗೆ ಮಾಹಿತಿನ ಬೇಗ ಜರೂರಾಗಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಕಳಿಸಿಕೊಡಬೇಕು ಅಂತೇಳಿ ಚರ್ಚೆಯನ್ನು ಮಾಡಿ ಬಂದಿದ್ದೇವೆ. ಬಹುಶಃ ಈಗಾಗಲೇ ಸರ್ಕಾರಿ ನೌಕರರಿಗೆ, ಸೇವೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರಿಗೂ ಕೂಡ ಜಾರಿ ಮಾಡಬೇಕು ಅಂತ ಜ್ಯೋತಿ ಸಂಜೀವನಿ ಯೋಜನೆನ ಚರ್ಚೆಯಾಗಿ ಸರ್ಕಾರ ಆದೇಶ ಮಾಡಿದೆ. ಆದರೂ ಕೂಡ ಇನ್ನೂ ಅದು ಕಾರ್ಯಗತ ಆಗಿಲ್ಲ. ಮತ್ತು ರೀಸೆಂಟಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುವ ಸುಮಾರು ಐದು ಲಕ್ಷ ಸಿಬ್ಬಂದಿಗೆ ಉಚಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಜಾರಿಗೊಳಿಸುವ ಹಿನ್ನೆಲೆಯಲ್ಲಿ ಚರ್ಚೆಯಾಗಿ ಸಚಿವ ಸಂಪುಟದ ತೀರ್ಮಾನ ಕೂಡ ಹೊರಬಿದ್ದಿದೆ. ಅದರ ಬಗ್ಗೆಯೂ ಕೂಡ ಸರ್ಕಾರಿ ಆದೇಶ ಆಗಿದೆ. ಸೊ ಸದ್ಯದಲ್ಲಿಯೇ ಇನ್ನು ಒಂದು ಎರಡು ಮೂರು ತಿಂಗಳೊಳಗೆ ಬಹುಶಃ ನಾವೇನೋ ಒಂದು ಸರ್ಕಾರ ನಿವೃತ್ತಿ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಸಂಧ್ಯಾ ಕಿರಣ ಯೋಜನೆ ಅಂದರೆ ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಏನು ತೀರ್ಮಾನವನ್ನು ತೆಗೆದುಕೊಂಡಿದೆ, ಇನ್ನು ಎರಡು ಮೂರು ತಿಂಗಳಲ್ಲಿ ಸಂಬಂಧಪಟ್ಟಂಥ ಆದೇಶ ಹೊರಬೀಳಲಿದೆ. ಈ ಸೌಲಭ್ಯಗಳನ್ನು ನಮ್ಮ ನಿವೃತ್ತಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಪಡೆಯಲು ಅರ್ಹರಾಗಿರ್ತಾರೆ. ಸೊ ಇದರೊಂದಿಗೆ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ಅಂದರೆ ಬರೋ ಸೋಮವಾರ ಬೆಂಗಳೂರು ನಗರದ ನಿವೃತ್ತಿ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ನೇತ್ರ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಾಗಾರ ಸೋಮವಾರ ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೂ ಸರ್ಕಾರಿ ನೌಕರರ ಭವನದಲ್ಲಿ ನಡೆಯುತ್ತೆ. ಬೆಂಗಳೂರು ನಗರದ ಎಲ್ಲ ನಮ್ಮ ನಿವೃತ್ತಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಈ ಸಂದರ್ಭವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ನಾನು ಅವರಿಗೆ ಮನವಿಯನ್ನು ಕೂಡ ಮಾಡ್ತಾಯಿದ್ದೇನೆ. ಈ ಒಂದು ಉಚಿತ ಆರೋಗ್ಯ ತಪಾಸಣೆಗೆ ಸಂಬಂಧಪಟ್ಟಂತೆ ಸ್ಪರ್ಶ ಆಸ್ಪತ್ರೆಯ ಹಿರಿಯ ತಜ್ಞರು ತಜ್ಞರುಗಳು ವೈದ್ಯರುಗಳು ಆಗಮಿಸಲಿದ್ದಾರೆ. ಕಣ್ಣಿನ ತಪಾಸಣೆಗೆ ವಾಸನ್ ಐ ಕ್ಲಿನಿಕ್ಗೆ ಸಂಬಂಧಪಟ್ಟಂಥ ವೈದ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಅಂದು ಅಂದರೆ ಸೋಮವಾರ ಇಪ್ಪತ್ತ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ನೌಕರರ ಸಂಘದ ಕಟ್ಟಡದಲ್ಲಿ ಅಂದರೆ ಕಬ್ಬನ್ ಪಾರ್ಕಿನಲ್ಲಿರುವ ಭವನಕ್ಕೆ ಬಂದು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೇನೆ.
ಸರ್, ಈಗ ನಗದು ರಹಿತ ಆರೋಗ್ಯ ವ್ಯವಸ್ಥೆ ಎಷ್ಟು ಜನ ಕುಟುಂಬ ಪಿಂಚಣಿ ಮತ್ತು ಇವರಿಗೆ ಅಂದರೆ ಎಷ್ಟು ಜನ ಇದರಲ್ಲಿ ಸಿ ಅನುಕೂಲ ಆಗುತ್ತೆ ಅಂತ ಹೇಳಿ?
ಮೇ ಮೂವತ್ತರವರೆಗೆ ಇರ್ತಕ್ಕಂಥ ಅಂಕಿಅಂಶ ಸುಮಾರು ನಾಲ್ಕು ಲಕ್ಷದ ಹತ್ತು ಸಾವಿರ ಜನ ನಿವೃತ್ತಿ ನೌಕರರು, ಸುಮಾರು ಒಂದು ಲಕ್ಷ ಜನ ಕುಟುಂಬ ಪಿಂಚಣಿದಾರರು ಇದ್ದಾರೆ ಅನ್ನತಕ್ಕಂಥ ಒಂದು ಅಂಕಿಅಂಶ ನಮಗೆ ಸಿಕ್ಕಿದೆ. ಸೊ ಆದ್ದರಿಂದ ಇನ್ನೂ ಸರ್ಕಾರದ ಮುಂದೆ ಇರ್ತಕ್ಕಂಥ ಬೇಡಿಕೆಗಳ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಹಂತ ಹಂತವಾಗಿ ನಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ಕೊಳ್ಬೇಕು. ಮತ್ತು ಎಲ್ಲರೂ ಕೂಡ ಸಂಘಟನೆಯಿಂದ ನಾವು ನಮ್ಮ ಸಂಘ, ಕೆಲಸ, ತಾಲೂಕು ಸಂಘ, ಜಿಲ್ಲಾ ಸಂಘ ಮತ್ತು ಕೇಂದ್ರ ಸಂಘಗಳು ಹಾಕಿಕೊಳ್ಳತಕ್ಕಂಥ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ಧನ್ಯವಾದಗಳು ಸರ್, thank you.